ಅಂತಕ್ಕಂಥ ನಮ್ಮ ಪ್ರೀತಿಯ ಸಹೋದರಿ ಮಹಾಲಕ್ಷ್ಮಿ ಅಕ್ಕ ಕಂದಾರಿಯವರು ಮತ್ತು ಗಾಯತ್ರಿ ಅಕ್ಕನವರು ಸುಮಾರು ವರ್ಷಗಳಿಂದ ಅವರು ಕೂಡ ಈ ಒಂದು ಸೇವಾ ಭಾರತಿ ಟ್ರಸ್ಟ್ ವತಿಯಿಂದ ಈ ಒಂದು ರಾತ್ರಿ ಮನೆ ಪಾಠ ಕೇಂದ್ರವನ್ನು ನಡೆಸುತ್ತಾ ಬಂದಿದ್ದು, ಅವರು ಕೂಡ ಮಹಾಲಕ್ಷ್ಮಿ ಅಕ್ಕನವರು ಕೂಡ ತುಂಬ ವರ್ಷಗಳಿಂದ ಅವರ ಸಹೋದರರ ಆ ಒಂದು ನಿಧನದ ನಂತರ ಅವರ ಸ್ಥಾನವನ್ನು ತುಂಬಿ ಅವರ ಏನು ಸಮಾಜಕ್ಕೋಸ್ಕರ ಆಲೇಶಣ್ಣ ಕಂದಾರಿ ಅವರು ಕೆಲಸವನ್ನು ಮಾಡ್ತಿದ್ರು, ಅಷ್ಟೇ ಧೈರ್ಯಶಾಲಿಯಾಗಿ ಕೇವಲ ಮನಸ್ಸಿನಲ್ಲಿ ಮಾತ್ರ ನಾನು ಹೆಣ್ಮಗಳು ಅನ್ನೋದನ್ನು ಹೊರತುಪಡಿಸಿ ಈ ಸಮಾಜದಲ್ಲಿ ಧೈರ್ಯಶಾಲಿಯಾಗಿ ನಾನು ಯಾವ ಗಂಡ್ಮಕ್ಳಿಗೂ ಕಡಿಮೆ ಇಲ್ಲ, ನಾನು ಕೂಡ ನಮ್ಮ ಅಣ್ಣನ ಥರ ಒಂದು ಸಮಾಜದಲ್ಲಿ ನೊಂದವರಿಗೆ ನಾನು ಸಹಾಯ ಮಾಡಬೇಕು ಎನ್ನುವ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟು ಬಂದಿರತಕ್ಕಂಥ ಗಾಯತ್ರಿ ಅಕ್ಕನವರೇ ಮತ್ತು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ ಹಾಗೂ ಪ್ರೀತಿಯ ಮುದ್ದು ಮಕ್ಕಳೇ, ಹಿಂದಿನ ಕಾಲದಿಂದಲೂ ಕೂಡ ಒಂದು ಪುರಾತನ ಕಾಲದಿಂದ ಈ ಒಂದು ರಕ್ಷಾಬಂಧನದ ಉತ್ಸವ ಕಾರ್ಯಕ್ರಮ ನಡೀತಾ ಬಂದಿದೆ. ಕಾರಣ ಏನು ಅಂತಂದ್ರೆ, ಹಿಂದೆ ಒಂದು ನಮಗನ್ನ ಪ್ರತಿಯೊಬ್ಬರಿಗೂ ರಕ್ಷಣೆನೇ ಇರ್ತಿರ್ಲಿಲ್ಲ. ಎದಕ್ಕಂತಂದ್ರ ಈ ಸುಮಾರು ಎಂಟುನೂರು ಸಾವಿರಾರು ವರ್ಷಗಳ ಹಿಂದೆ ಈ ಬ್ರಿಟಿಷರು, ಡಚ್ಚರು, ಪೋರ್ಚುಗೀಸರು ಇವರೆಲ್ಲ ಏನು ನಮ್ಮ ದೇಶದ ಮೇಲೆ ಅರಬ್ಬರು, ಆ ಮೊಹಮ್ಮದ್ ಗಜನಿ, ಗೋರಿ ಮೊಹಮ್ಮದು ಅವ್ರು ಇವ್ರು ಅಂತಂದು ಏನೇ ಭಾರತದ ಮೇಲೆ ದಾಳಿ ಮಾಡ್ಲಿಕ್ಕೆ ಬಂದಿದ್ರು ಅಂತಂದು ಹೇಳ್ತೀವಿ ನೋಡು. ಅವರೆಲ್ಲರೂ ಇರುವಾಗ ಸುರಕ್ಷಿತವಾಗಿ ಹೋಗಿರ್ತಕ್ಕಂಥ ಸೋದರಿಯರು ವಾಪಸ್ ಮನೆಗೆ ಬರ್ತಿರ್ಲಿಲ್ಲ ಮತ್ತು ಮನೆಯಿಂದ ಹೋಗಿರ್ತಕ್ಕಂಥ ಹೊರಗಡೆ ಹೋಗಿರೋರು ವಾಪಸ್ ಮರಳಿ ಮನೆಗೆ ಬರ್ತಿರ್ಲಿಲ್ಲಲ್ಲ.
ಕುಂತ್ಕಲೆ ತನ್ಮಯ, ಕುಂತ್ಕ. ಕುಂತ್ಕಂತಿಲ್ಲ, ಕುಂತ್ಕಲೆ. ಆಕೆ ಆಂಟಿ ಬಂದು ಬೈತಾಳ.
ಆ ಒಂದು ದೃಷ್ಟಿಕೋನದಿಂದ ಸದಾ ನಾನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುತ್ತೇನೆ ಅಂತೇಳಿ ಆ ಒಂದು ತಂಗಿ ಅಣ್ಣನಿಗೆ ರಾಖಿ ಕಟ್ಟೋದ್ರ ಮೂಲಕ ಮತ್ತು ಸ್ನೇಹಿತರು ಸ್ನೇಹಿತರಿಗೆ ರಾಖಿ ಕಟ್ಟೋದಿರ್ಬೋದು.
ಲೇ, ಕುಂತ್ಕೊಂತಿಲ್ಲ ತನ್ಮಯ, ನಕ್ಲೆ ಅಲ್ಲ.
ತದನಂತರ ಅಣ್ಣ ತಮ್ಮಂದಿರು ಕೂಡ ಈ ರಕ್ಷೆ ರಕ್ಷಾ ಬಂಧನ ಅಂತಂದ್ರೆ ಏನು, ಈ ರಾಖಿಯನ್ನ ಕಟ್ಟೋದ್ರಿಂದ ನಾನು ನಿನ್ನನ್ನು ಸದಾ ರಕ್ಷಣೆಯನ್ನ ಮಾಡ್ತೀನಿ ಅಂತಕ್ಕಂಥ ಒಂದು ಸೂಚ್ಯಾಂಕವನ್ನ ಈ ಒಂದು ರಕ್ಷೆ ತೋರಿಸ್ತೈತೆ.
ಕುಂದ್ರಲೇ, ನಕಲಿ ಅಲ್ಲ.
ಅದಕ್ಕೋಸ್ಕರ ನಾನು ನನ್ನ ಅಕ್ಕ ತಂಗಿಯರನ್ನು ಕೂಡ ಸದಾ ಕಣ್ಣಲ್ಲಿ ಕಣ್ಣಿಟ್ಟು ನಾನು ಕಾಪಾಡುತ್ತೇನೆ. ರಾಖಿ ಕಟ್ಟಿರ್ತಕ್ಕಂಥ ಸೋದರಿಯರ ಕಟ್ಟಿದ ನಂತರ ಅಣ್ಣಂದಿರ ಕೆಲಸ ಅಥವಾ ತಮ್ಮಂದಿರ ಕೆಲಸ ಏನಂದ್ರೆ, ಸದಾ ಖಂಡಿತವಾಗಿಯೂ ನಾನು ನನ್ನ ತಂಗಿಯನ್ನ ರಕ್ಷಣೆ ಮಾಡ್ತೀನಿ. ಆಕೆ ಯಾವುದೇ ಕಷ್ಟದಲ್ಲಿ ಇದ್ರೂ ಕೂಡ ಆಕಿನ ಕಾಪಾಡ್ತೀನಿ. ನನ್ನ ಅಕ್ಕ ಯಾವುದೇ ಕಷ್ಟದಲ್ಲಿ ಇದ್ರೂ ಕೂಡ ನಾನು ಆಕೆಗೆ ಸಹಾಯ ಮಾಡ್ತೀನಿ. ಯಾಕಂದ್ರೆ ಹಿಂದಿನ ಕಾಲದಾಗ ಈಗ ನಿಮ್ಗೆ ಅರ್ಥ ಆಗುತ್ತೆ ಏನಂತಂದ್ರೆ, ಮನೆಯಿಂದ ಹೊರಗೆ ಆಚೆಗೆ ಏನೋ ಹೋಗ್ತಿದ್ರು, ಸುಂದರವಾದ ಹೆಣ್ಮಕ್ಳು ಕಂಡಲ್ಲೇ ಅವ್ರನ್ನೆಲ್ಲ ಅತ್ಯಾಚಾರ ಮಾಡುವಂಥದ್ದು, ಬಲಾತ್ಕಾರ ಮಾಡುವಂಥದ್ದು ಅವಾಗಿನ ಒಂದು ಮೊಘಲರ ಹಾವಳಿಯಲ್ಲಿ ಇದೆಲ್ಲ ನಡೀತಿತ್ತು. ಆಗಿನ ಒಂದು ಪದ್ಧತಿಯಿಂದ ನಮ್ಮ ಒಂದು ಹಿಂದೂ ಧರ್ಮ ರಕ್ಷಣೆಗೋಸ್ಕರ ಹಿಂದೂ ಧರ್ಮದ ಒಂದು ಆ ಆ, ಧರ್ಮವನ್ನು ಉಳಿಸುವುದಕ್ಕೋಸ್ಕರ ಪ್ರತಿಯೊಬ್ಬರು ಕಂಕಣಬದ್ಧರಾಗಿ ನಾವು ಕೆಲಸ ಮಾಡ್ಬೇಕು ಅನ್ನೋ ದೃಷ್ಟಿಕೋನದಿಂದ ಹಿಂದೂ ಸಂಪ್ರದಾಯದಲ್ಲಿ ಬರ್ತಕ್ಕಂಥ ಒಂದು ಹಬ್ಬ ಕೂಡ ಈ ಒಂದು ರಕ್ಷಾಬಂಧನ. ಅದಕ್ಕೋಸ್ಕರ ಈ ಒಂದು ಆ, ಪುರಾತನ ಕಾಲದಿಂದ ಕೂಡ ನಮ್ಮ ಹಬ್ಬವನ್ನ, ನಮ್ಮ ಸಂಸ್ ನಮ್ಮ ಸಂಸ್ಕಾರವನ್ನ, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಳ್ತಾ ನಾವೆಲ್ಲರೂ ಬಂದಿದ್ದೀವಿ. ಅದೇ ತರ ಮುನ್ನಡೀತಾ ಇದೆ. ಅದಕ್ಕೋಸ್ಕರ ರಕ್ಷಾ ಬಂಧನ ಅಂತಂದ್ರೆ ಸೋದರತ್ವದ ಸಂಕೇತ, ಪ್ರೀತಿಯ ಸಂಕೇತ, ಅಕ್ಕ ಮತ್ತು ತಂಗಿಯರ ವಾತ್ಸಲ್ಯದ ಸಂಕೇತ. ನಾವು ಸದಾ ಒಬ್ಬರನ್ನೊಬ್ಬರು ರಕ್ಷಣೆ ಮಾಡುತ್ತೇವೆ ಅನ್ನುವುದು ಈ ಒಂದು ರಕ್ಷಾಬಂಧನ ಹಬ್ಬದ ವಿಶೇಷವಾದ ಆ, ಒಂದು ಆ, ಸೂಚಕ ಅಂತಕ್ಕಂಥದ್ದಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಸೇರಿರ್ತಕ್ಕಂಥ ಮಕ್ಕಳಿಗೆ ಒಂದು ಕಥೆಯನ್ನ ಹೇಳ್ತೀನಿ. ಕತೆ ಹೇಳಿ ತದನಂತರ ನನ್ನ ಮಾತನ್ನ ಮುಗಿಸ್ತೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎಲ್ಲರೂ ದಯವಿಟ್ಟು ಶಾಂತವಾಗಿ ಒಂದು ಮೂರು ನಿಮಿಷದಲ್ಲಿ ಒಂದು ಸಣ್ಣ ಕಥೆಯನ್ನ ಹೇಳ್ತೀನಿ. ಆ ಯಾರು ಒಬ್ರಿಗೊಬ್ರು ನೀವು ಯಾರು ಮಾತಾಡಬಾರ್ದು. ಯಾಕಂದ್ರ ನೀವು ಮಾತಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಾನೇನಾದ್ರೂ ಕತೆ ಹೇಳೋದು ನಿಮಗೆ ಇಷ್ಟ ಇಲ್ಲನೋ ಅಂತಂದ ನನಗೆ ಅನ್ಸ್ಬಿಡುತ್ತ. ಅದಕ್ಕೋಸ್ಕರ ಒಂದು ಅತ್ಯಂತ ಶ್ರೀಮಂತ ಕುಟುಂಬ, ಆ ಒಂದು ಕುಟುಂಬದಲ್ಲಿ ಒಂದು ಮೂರು ಜನ ಮಕ್ಕಳು ಹುಟ್ಟಿರ್ತಾರೆ. ಆದ್ರ ಶ್ರೀಮಂತಿಕೆ ಇದ್ರೂ ಕೂಡ ತಂದೆ ತಾಯಿ ಆ ಮಕ್ಕಳಿಗೆ ತುಂಬಾ ಸ್ಟ್ರಿಕ್ಟ್ ಆಗಿ ಕಠಿಣವಾಗಿ ನಡೆದುಕೊಳ್ತಿರ್ತಾರೆ. ಯಾಕ ಅಂತಂದ್ರೆ ಆ ಶ್ರೀಮಂತ ತಂದೆ ತನ್ನ ಬಾಲ್ಯದಿಂದಲೂ ಕೂಡ ತಾನು ಕಷ್ಟಪಟ್ಟು ಸದಾ ನೋವಿನಲ್ಲಿ ಬೆಳೆದು ಬಂದು ತಾನು ಶ್ರೀಮಂತ ಆಗಿರ್ತಾನೆ. ತಾನು ಶ್ರೀಮಂತ ಆದ ನಂತರ ತನ್ನ ಹೊಟ್ಟೆಯಲ್ಲಿ ಜನಿಸಿರ್ತಕ್ಕಂಥ ಮಕ್ಕಳಿಗೂ ಕೂಡ ತನ್ನ ಶ್ರೀಮಂತಿಕೆ ಇದನ್ನ ತೋರ್ಸೋದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾನೆ ಅಂತಂದ್ರೆ, ಒಂದನೇ ಕ್ಲಾಸ್ಲಿಂದ ಹೋಗ್ತಕ್ಕಂಥ ಮಕ್ಕಳ ಏನ್ ಇರ್ತಾರಲ್ಲ ಅವರಿಗೆ ಸಂಪೂರ್ಣವಾಗಿ ಪೂ- ಪರಿಪೂರ್ಣವಾಗಿ ತೊಂದರೆಯನ್ನ ಕೊಡ್ತಿರ್ತಾರ ಅವ್ರು. ಯಾವ ತರ ತೊಂದರೆ ಕೊಡ್ತಾರ ಅಂತಂದ್ರೆ, ಶಾಲೆಗೆ ಹೋಗಿ ಬಂದ ತಕ್ಷಣ ಮಕ್ಕಳ ಹೊರಗಡೆ ಫ್ರೀಡಮ್ ಆಗಿ ಆಟ ಆಡಕ್ ಬಿಡಂಗಿಲ್ಲ. ಸೀದಾ ಹೋಮ್ವರ್ಕ ಮಾಡ್ಬೇಕು ಅವರು. ನಂತರ ಮನೆಯಲ್ಲಿ ಎಲ್ಲ ರೂಮ್ನಲ್ಲಿ ಕೂಡ ಕರೆಂಟ್ ಇರುತ್ತೆ. ಬೆಡ್ರೂಮ್ನಾಗ ಹೋಗೋ ಅವಶ್ಯಕತೆ ಇದ್ರೆ ಮಾತ್ರ ಲೈಟ್ ಹಾಕ್ಬೇಕು. ವಾಪಸ್ ಲೈಟ್ ಹಂಗ ಬಿಟ್ಟು ಬಂದ್ರೆ ಬೈಕ್ ಕಳ್ಸೋದು, ಲೈಟ್ ಆಫ್ ಮಾಡ್ಸೋದು. ಅವಶ್ಯಕತೆ ಇದ್ದಷ್ಟು ಮಾತ್ರ ನೀರನ್ನ ಹಿಡ್ಕೋಬೇಕು. ನೀರನ್ನ ಹಂಗ ನಳ ಚಾಲು ಮಾಡಿ ಇಟ್ಟು ಬರುವಂತಿರ್ಲಿಲ್ಲ. ಮಕ್ಕಳಿಗೆ ನೀರ್ ಚಾಲು ಇಟ್ಟು ಬಂದ್ರೆ ಬೈದ್ ಮತ್ತೆ ನಳ ಬಂದ್ ಮಾಡ್ಸೋದು. ಇದೇ ತರ ಎಲ್ಲ ಮಕ್ಕಳಿಗೆ ದಿನನಿತ್ಯ ಹೇಳ್ಕೊಂತ ಹೇಳ್ಕೊಂತ ಬರ್ತಾ ಇದ್ರು. ಒಂದನೇ ಕ್ಲಾಸ್ ಇರ್ತಕ್ಕಂಥ ಮಕ್ಕಳು ಎರಡನೇ ಕ್ಲಾಸ್ ಆದ್ರು, ಮೂರನೇ ಕ್ಲಾಸ್ ಆದ್ರು, ನಾಲ್ಕನೇ ಕ್ಲಾಸ್ ಆದ್ರು, ಐದನೇ ಕ್ಲಾಸ್ ಆದ್ರು, ಮಕ್ಕಳಿಗೆ ಅಷ್ಟೇನದು ಪರಿಣಾಮ ಬೀರಿರ್ಲಿಲ್ಲ. ಐದನೇ ತರಗತಿ ತನಕನು ಯಾವ ಮಕ್ಕಳಿಗೂ ಪರಿಣಾಮ ಬೀರಿರ್ಲಿಲ್ಲ. ನಿಧಾನಕ್ಕಿಲ್ಲೇ ಹಿರೇ ಮಗ ಆರನೇ ಕ್ಲಾಸ್ ಆದ. ಆರನೇ ಕ್ಲಾಸ್ ಆಗಾದ್ರಾಗ ಅಷ್ಟೊತ್ತಿಗೆ ಪರಿಪೂರ್ಣವಾಗಿ ನಮ್ಮ ಮನೆ ಅನ್ನೋದು ಬಿಟ್ಟು, ನಮ್ಮ ಓಣಿ ಅನ್ನೋದು ಬಿಟ್ಟು ಊರಷ್ಟು ಅಡ್ಡಾಡಕತ್ತಿರ್ತಾರೆ ಹುಡುಗರು ಅಷ್ಟೊತ್ತಿಗೆ. ಅಂದ್ರೆ ಹನ್ನೆರಡು ವರ್ಷ, ಹನ್ನೆರಡು ವರ್ಷದ ಮಕ್ಕಳಿಗೆ ಅಂದ್ರೆ ಪರಿಪೂರ್ಣವಾಗಿ ಜ್ಞಾನ ಇರ್ತೈತಿ.
ಅವಾಗ ಏನಾಗುತ್ತಂದ್ರೆ ಶಾಲೆಗೆ ಹೋಗಿ ಬಂದಂತ ಮಗ ಆಟ ಆಡಕ್ ಹೋಗ್ಬೇಕಂತನ, ತಂದೆ ನೋಡ್ರಿ ಹಿಡ್ಕೊಂಬಂದು ಹೋಮ್ವರ್ಕ್ ಮಾಡಕ್ ಹಚ್ತಾನ. ಶಾಲೆಯಾಗ ಏನ್ ಹೇಳ್ಯಾರ ಅದನ್ನ ಮಾಡಕ್ ಹಚ್ಚಕ ತಾಯಿ ಈ ತರ ಮಾಡ್ತಾ ಇದ್ದಾರೆ. ಹಿಂಗ್ ಮಾಡೋದ್ರೊಳಗಡೆ ಏನಾಗುತ್ತಂದ್ರ ಮಗಗೆ ಬ್ಯಾಸರ ಆಗ್ಬಿಡುತ್ತ. ಏನಪ್ಪ ನಮ್ಮಪ್ಪ ಇಡೀ ಊರೇ ಒಂಥರ ಇದ್ರೆ ನಮ್ ತಂದೆ ಒಂಥರ ಅದಾನ. ಬೇರೆಯವ್ರ ಮಕ್ಕಳಿಗೆಲ್ಲ ಅವರು ಶ್ರೀಮಂತ, ಅವರು ಕೂಡ ಆರ್ಥಿಕವಾಗಿ ಸಬಲೀಕರಣ ಇರ್ತಕ್ಕಂಥ ತಂದೆಯವರು ಅವ್ರ ಮಕ್ಕಳಿಗೆ ಸಿಕ್ಕಾಪಟ್ಟೆ ಖರ್ಚಿಗೆ ದುಡ್ಡು ಕೊಡೋದು, ಕೇಳಿದ್ದನ್ನೆಲ್ಲ ಕೊಡ್ಸೋದು, ಕೇ ಅವರು ಅಗತ್ಯಕ್ಕಂತೂ ಮೀರ ಮೀರಿ ಜಾಸ್ತಿ ದುಡ್ಡು ಕೊಡೋದು, ಹಿಂಗೆಲ್ಲ ಮಾಡ್ತಿರ್ತಾರೆ. ಆಗ ಏನಾಗುತ್ತೆ ಅಂತಂದ್ರ ಆ ಮಕ್ಕಳ ಎಂಜಾಯ್ಮೆಂಟ್ ಮಾಡೋದ್ ನೋಡಿ, ಆ ಮಕ್ಕಳು ಸಂತೋಷವಾಗಿರೋದ್ ನೋಡಿ, ಈ ಮಕ್ಕಳು ನೋವು ಪಡೋದನ್ನ ನೋಡಿ ಇವ್ರಿಗೆ ಏನ್ ಅನ್ಸತ್ತಂದ್ರ ಮಂದಿ ತಂದೆ ತಾಯಿಯರ್ ಮಾತ್ರ ಚೆನ್ನಾಗಿ ಅವ್ರ ಮಕ್ಕಳು ಫ್ರೀಡಮ್ ಆಗ್ಬಿಟ್ಟಾರ, ನಮ್ಮ ತಂದೆ ತಾಯಿ ನಮಗೆ ತುಂಬಾ ತೊಂದರೆ ಕೊಡ್ತಾರ ಅಂತಂದೇಳಿ ವ್ಯಥೆ ಪಡ್ತಿರ್ತಾರ. ಏ ಆರನೇ ಕ್ಲಾಸ್ ಮುಗೀತು, ಏಳನೇ ಕ್ಲಾಸ್ ಮುಗೀತು, ಎಂಟನೇ ಕ್ಲಾಸ್ ಮುಗೀತು, ಒಂಬತ್ತನೇ ಕ್ಲಾಸ್ ಮುಗಿಯಕ್ ಬಂತು, ಅದೇ ನೋವು. ಒಳಕ್ ಹೋದ್ರೆ ಲೈಟ್ ಆಫ್ ಮಾಡಂತಾನ, ಹೊರಕ್ ಬರೋದ್ರಾಗನ ಫ್ಯಾನ್ ಆಫ್ ಮಾಡಂತಾನ, ಟಿವಿ ಆಫ್ ಮಾಡಂತಾನ, ನೀರ್ ನೀರ್ ಬಂದ್ ಮಾಡಂತಾನ, ಹೊರಕ್ ಹೋಗ್ಬೇಕಂದ್ರೆ ಗೇಟ್ ಬಂದ್ ಮಾಡ್ಕೊಂಡು ಹೋಗಂತಾನ, ಮತ್ತೆ ಗೇಟ್ ಬಿಟ್ಟು ಬಂದ್ರೆ ಒಳ್ಳೆ ಕಳಿಸಿ ಬಂದ್ ಮಾಡಿಸ್ತಾನ. ಹಿಂಗಾಗ್ತಿರ್ತೈತಿ. ಹತ್ತನೇ ಕ್ಲಾಸ್ ಆಗತ್ ಮಗ, ಹಿರೇ ಮಗ ಹತ್ತನೇ ಕ್ಲಾಸ್, ಅಪ್ಪ ದೇವ್ರೆ ಹತ್ತನೇ ಕ್ಲಾಸ್ ಬಂದ್ಬಿಟ್ಟಿನಿ, ಈ ವರ್ಷ ಪಾಸ್ ಆಗಿ ಮುಂದಕ್ಕೆ ಬೇರೆ ಕಡೆ ಮನೆ ಬಿಟ್ಟರೆ ಹೋಗ್ಬಿಡಪ್ಪ, ಹೋಗ್ಬಿಡ್ಬೇಕಪ್ಪ ಅಂತಾನ. ಆದ್ರೂ ಬಿಡಂಗಿಲ್ಲ ತಂದೆ ಎಲ್ಲಿ, ಯಾಕಂದ್ರೆ ಜವಾಬ್ದಾರಿ, ತಂದೆ ಜವಾಬ್ದಾರಿ ಏನು, ನನ್ನ ಮಗ ಒಳ್ಳೆ ವಿದ್ಯಾವಂತನಾಗಬೇಕು, ಒಳ್ಳೆ ಉದ್ಯೋಗದಲ್ಲಿ ಇರ್ಬೇಕು. ಅಷ್ಟೆಲ್ಲ ಏನ್ ಅನಿಸ್ತದಂತಂದ್ರೆ ಮಗಗ್ ಅರ್ಥ ಆಗಂಗಿಲ್ಲ, ತಂದೆ ತಾಯಿ ಕೊಡೋದು ಶಿಕ್ಷೆ ಅಂತ ಭಾವಿಸ್ತಾರ. ಅವಾಗ ಏನಾಗುತ್ತೆ, ಎಸ್ ಎಸ್ ಎಲ್ ಸಿ ಮುಗಿಯುತ್ತೆ, ಪಿ ಯು ಸಿಗ್ ಬರ್ತಾನ, ಫಸ್ಟ್ ಇಯರ್ ಮುಗಿಯುತ್ತೆ, ಅಪ್ಪ ದೇವ್ರೆ ಸೆಕೆಂಡ್ ಇಯರ್ ಇದು ಒಂದು ವರ್ಷ ನಮ್ಮ ತಂದೆಯಿಂದ ನಾನು ಏನಾದ್ರೂ ಮಾಡಿ ಸೆಕೆಂಡ್ ಇಯರ್ ಪಾಸ್ ಆಗಿ ಈ ಮನೆ ಬಿಟ್ಟೆ ಹೋಗ್ಬಿಡ್ತೀನಿ, ಎಲ್ಲರ ಒಂದ್ ಕೆಲ್ಸಕ್ಕೆ ಸೇರ್ಕೊಂಡು ಅಂತಂದು ಹೇಳಿ ಡಿಸೈಡ್ಮೆಂಟ್ ಆ ಹುಡುಗ ದಿನಗಳನ್ನ ಲೆಕ್ಕ ಹಾಕ್ತಾ ಇರ್ತಾನೆ ಹಿರಿ ಮಗ. ಅದೇ ತರ ಹಿರಿಯ ಅಣ್ಣನ್ ತರ ಅವ್ರ ತಂಗಿ ಮತ್ತು ಅವ್ರ ತಮ್ಮ ಕೂಡ ಅದೇ ತರ ಯೋಚನೆ ಮಾಡ್ತಿರ್ತಾರ. ಏನಪ್ಪಾ ನಮ್ಮಪ್ಪ ಮನೆಗ್ ಬಂದ್ಗ ಹೋಮ್ ವರ್ಕ್ ಅಂತಾನ, ಶಾಲೆಗೆ ಏನ್ ಕೊಟ್ರು ಹೋಮ್ ವರ್ಕ್ ಚೆಕ್ ಮಾಡ್ತಾನ, ಮತ್ತೆ ಹೋಮ್ ವರ್ಕ್ ಮಾಡಕ್ ಕುಂದ್ರಿಸ್ತಾನ, ಮತ್ತೆ ಊಟ ಮಾಡುವಾಗ ತಟ್ಟೆಯಲ್ಲಿ ಅನ್ನ ಉಳಿಸ್ಬೇಡ ಅಂತಾನ, ನೀರನ್ನು ಜಾಸ್ತಿ ಚೆಲ್ಬೇಡ ಅಂತಾನ, ಕರೆಂಟ್ ಕೂಡ ಲಿಮಿಟ್ ಅಲ್ಲಿ ಯೂಸ್ ಮಾಡಕ್ ಹೇಳ್ತಾನ, ಖರ್ಚಿಗೇನು ಕಾಸು ಕೊಡಂಗಿಲ್ಲ, ಎಷ್ಟು ಜೀವಕದನ ನಮ್ಮಪ್ಪ, ಎಷ್ಟು ನಮಗೆ ತೊಂದರೆ ಕೊಡ್ತಾನ, ಹಿಂಗ ಅಂತಿರ್ತಾರ. ಲಾಸ್ಟ್ ಏನಾಗತ್ತ ಅಂತಂದ್ರೆ ಸೆಕೆಂಡ್ ಇಯರ್ ಮುಗಿತೈತಿ. ಸೆಕೆಂಡ್ ಇಯರ್ ರಿಸಲ್ಟ್ ಬರುತ್ತೆ. ಸೆಕೆಂಡ್ ಇಯರ್ ರಿಸಲ್ಟ್ ಬರೋದ್ರೊಳಗಡೆನ ಏನಂತಂದ್ರೆ ಕೆಲವು ಕ್ಯಾಂಪಸ್ ಆಗ್ತಿರ್ತಾವ ಕಾಲೇಜ್ ಒಳಗಡೆಗೆ. ಆ ಕಾಲೇಜ್ ಒಳಗಡೆಗೆ ಕ್ಯಾಂಪಸ್ ಆಗ್ಬೇಕಾದ್ರೆ ಎಕ್ಸಾಮ್ಗಿಂತ ಬಿಫೋರ್ ಆಗಿ ಬಂದು ಅವ್ರು ಇಂಟರ್ವ್ಯೂ ಮಾಡಿರ್ತಾರೆ ವಿದ್ಯಾರ್ಥಿಗಳನ್ನ. ಇಂಟರ್ವ್ಯೂ ಕ್ಯಾಂಪಸ್ ನಲ್ಲಿ ಅಪ್ಲಿಕೇಶನ್ ಕರೆದಿರ್ತಾರ, ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶ ಅಂತೇಳಿ ಕರೆದಿರ್ತಾರ. ಅವರು ಎಲ್ಲರೂ ಡಾಕ್ಯುಮೆಂಟ್ ಅಲ್ಲಿ ಇರ್ತಕ್ಕಂಥ ಆ ಕಾಲೇಜಿನ ಸ್ಟೂಡೆಂಟ್ಸ್ ಗಳೆಲ್ಲರೂ ತಗೊಂಡೋಗಿರ್ತಾರ. ಅವರು ತಗೊಂಡು ಹೋದ್ಮೇಲೆ ಅವ್ರದ್ದು ಸೆಕೆಂಡ್ ಇಯರ್ ರಿಸಲ್ಟ್ ಬಂದ ಮೇಲೆ ಒಂದು ಇಂಟರ್ವ್ಯೂ ಕರೀತಾರ ಅವರು. ಎಲ್ಲರೂ ಕೇಳ್ಬೇಕು ಈ ಕಡೆ, ಭಾರತ್ ಮಾತಾ ಕಿ. ಇಲ್ಲೇ ಇದ್ರಲ್ಲ ಎಲ್ಲ ಇಂಟರ್ವ್ಯೂ ಕರೀತಾರೆ ಎಲ್ರು, ಎಲ್ಲ ವಿದ್ಯಾರ್ಥಿಗಳನ್ನ ಯಾರ್ಯಾರ್ದು ಅಪ್ಲಿಕೇಶನ್ ಹಾಕಿದ್ರು ಅವ್ರನ್ನೆಲ್ಲರದು ಇಂಟರ್ವ್ಯೂ ಕರೆದಾಗ ನೆಕ್ಸ್ಟ್ ಹೋಗ್ತಾರೆ. ಹೋಗ್ಬೇಕಾದ್ರೆ ಅವ ರಾತ್ರಿ ಎಲ್ಲ ಯೋಚನೆ ಮಾಡ್ತಿರ್ತಾನ, ಏನಂತ, ಅಪ್ಪ ದೇವ್ರೆ ನಾನೇನು ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಸೆಕೆಂಡ್ ಇಯರ್ ಪಾಸ್ ಆದೆ, ಇನ್ನು ನಮ್ಮ ಅಪ್ಪನ ಕೈ ನನ್ನ ಕೈಲಿ ಇರಕ್ ಆಗಲ್ಲ ಅಂತಂದು ಹೇಳಿ ಹೋಗ್ತಾನೆ. ಅವ ಹೋಗೋದಕ್ಕಿಂತ ಬಿಫೋರ್ ಆಗಿ ಆಲ್ರೆಡಿ ಅವನ ಸ್ನೇಹಿತರು ಎಲ್ಲರೂ ಬಂದಿರ್ತಾರೆ ಆ ಕಾಲೇಜ್ನವ್ರು ಇಂಟರ್ವ್ಯೂಗೆ. ಓ ಮುಗ್ಸ್ಕೊಂಡ್ ಮುಗ್ಸ್ಕೊಂಡು ಕೆಲವೊಂದಿಷ್ಟು ಜನ ಬರ್ತಿರ್ತಾರೆ. ಬಟ್ ಅವತ್ತು ಕೂಡ ಹೋಗ್ಬೇಕಲ್ಲ ಅವ ಅವಸರ ಅವಸರದಲ್ಲಿ ಜಳಕ ಮಾಡೋದು, ನಳ ಹಂಗ ಬಿಡೋದು, ಮತ್ತೆ ಅವ್ರ ತಂದೆ ಕರೆದು ನಳನ ಆಫ್ ಮಾಡಿಸೋದು, ಏನೇನವ ಮರ್ತಿರ್ತಾನ ದಿನನಿತ್ಯ ಮಾಡ್ತಕ್ಕಂಥ ಕೆಲ್ಸನ. ಅವತ್ತು ಕೂಡ ಇಂಟರ್ವ್ಯೂಗೆ ಹೋಗ್ತೀನಿ ಅಂದ್ರೂ ಕೂಡ ಬಿಡಂಗಿಲ್ಲ ಅವರಪ್ಪ. ಮನೆಯಿಂದ ಅವಸರದಲ್ಲಿ ಗೇಟ್ ಹಾಕೋದು ಬಿಟ್ಟು ಹೋಗಿರ್ತಾನೆ, ಮತ್ತೆ ವಾಪಸ್ ಕರೆದು ಗೇಟ್ ಹಾಕಿ ಕಳಿಸ್ತಾನೆ ಅವರಪ್ಪ. ಅಷ್ಟೊಂದು ತೊಂದರೆ ಕೊಡ್ತಿರ್ತಾನೆ. ಆದ್ರೆ ಇಂಟರ್ವ್ಯೂಗೆ ಹೋಗ್ತಕ್ಕಂಥ ಹಾಲ್ ಸಮೀಪ ಬರ್ ಬರ್ತಡನ ಅವನಿಗೆ ನೆನಪಾಗುತ್ತೆ, ನಮ್ಮಪ್ಪ ಇಷ್ಟೆಲ್ಲ ತೊಂದರೆ ಕೊಟ್ನಲ್ಲ ಅಂತ. ಆದ್ರೆ ಅಲ್ಲಿ ಗೇಟ್ ಓಪನ್ ಇರುತ್ತೆ, ಅಂದ್ರೆ ಯಾರೋ ಬಿಟ್ಟು ಹೋಗಿರ್ತಾರೆ, ಪೂರ್ತಿ ಡೋರ್ ಇರುತ್ತೆ, ಒಂದು ಬಾಗಿಲು ಮಾತ್ರ ಓಪನ್ ಇರುತ್ತಲ್ಲ ಹಿಂಗ್ ತೆಗೆದಾಕೋದು. ಅವ ಹೋಗ್ಬೇಕಾದ್ರೆ ಅವ್ರ ಅಪ್ಪ ಹೇಳಿದ್ದ ನೆನಪಾಗುತ್ತೆ ಒಂದೇ ಮಾತ್ನಾಗ. ಮತ್ತೆ ಅವ ಏನ್ ಮಾಡ್ತಾನ, ತಾನು ಹೋದ್ಮೇಲೆ ಅದು ಅಷ್ಟೇ ಸಿಂಗಲ್ ಡೋರ್ ಹಾಕೊಂಡು ಹೋಗ್ತಾನ.
ತಮ್ಮ ಹಿಡ್ಕಲೆ, ತಮ್ಮ ಹಿಡ್ಕಬಲ್ಲ, ನಾವು ಹಿಡ್ಕೊ.
ಹೋಗೋಗ ತಡನ ಏನಾಗುತ್ತ ಅಂತಂದ್ರೆ ತ್ರೀ ಆಫ್ಟರ್ ಇರುತ್ತೆ ಅದು ಬಿಲ್ಡಿಂಗ್. ತ್ರೀ ಆಫ್ಟರ್ ಇರೋದ್ರೊಳಗನ ಒಂದೇದ್ರಾಗ ಹೋಗ್ಬೇಕಾದ್ರೆ ನಳ ಆನ್ ಇರ್ತವ ಕೆಳಗಡೆಗೆ. ಅವಸರ ಇರುತ್ತೆ ಅವನಿಗೆ ಇಂಟರ್ವ್ಯೂಗೆ ಹೋಗ್ಬೇಕು ಅಂತ. ಆದ್ರೆ ಆ ನಳ ನೋಡ್ತಾನಲ್ಲ, ಓ ನಮ್ಮಪ್ಪ ಹೇಳಿದ್ದ ನಳ ಬಂದ್ ಮಾಡೋದು ಒಂದೇ ಸೆಕೆಂಡ್ ಅಲ್ಲ ಅಂತೇಳಿ ನಳ ಬಂದ್ ಮಾಡಿ ಹೋಗ್ತಾನ.
ಕಲೆ
ನೆಕ್ಸ್ಟ್ ಎರಡನೇ ಆ ಇದು ಬರುತ್ತೆ, ಎರಡನೇ ಫ್ಲೋರ್ ಬರುತ್ತೆ.
ನಿಂತ್ಕೊಳ್ಳಿ, ನಿಂತ್ಕಲೆ, ನಿಂತ್ಕ.
ಎರಡನೇ ಫ್ಲೋರ್ ಬರೋದ್ರೊಳಗಡೆನ ಅದು ಮೂರನೇ ಫ್ಲೋರ್ ಅಲ್ಲಿ ಇರುತ್ತೆ ಇಂಟ್ರು. ಫ್ಯಾನ್ ಮತ್ತು ಲೈಟು ಹಂಗ ಇರ್ತವೆ ಎರಡನೇ ಫ್ಲೋರ್ ಅಲ್ಲಿ. ಅವಸರ ಮಾಡೇ ಹೋಗ್ತಿರ್ತಾನ ಅವನು. ಮತ್ತೆ ಮತ್ತೆ ಆ ಫ್ಯಾನು ಮತ್ತು ಆ ಲೈಟ್ ನೋಡಿದ ತಕ್ಷಣ ಮತ್ತೆ ಅವನಿಗೆ ಏನಾಗುತ್ತೆ, ನಮ್ ತಂದೆ ಹೇಳ್ತಾ ಇದ್ದ ಯಾರು ಇರ್ಲಾರದ ಸಮಯದಲ್ಲಿ ಲೈಟು ಮತ್ತು ಫ್ಯಾನು ಇರಬಾರ್ದು ಅಂದನ.
ಏಯ್, ಸುಮ್ಮ ಕುಂತ್ಕೊಂತಿಲ್ಲ.
ಒಂದ್ ಸೆಕೆಂಡ್ ಅಲ್ಲ ಹೋಗಿ ಬಂದ್ ಮಾಡಿ ಹೋಗ್ಬಿಟ್ರೆ ಆಯ್ತು ಅಂತೇಳಿ ಮತ್ತೆ ಫ್ಯಾನ್ ಆಫ್ ಮಾಡಿ ಮತ್ತೆ ಲೈಟ್ ಆಫ್ ಮಾಡಿ ಮತ್ತೆ ಮೂರನೇ ಫ್ಲೋರ್ಗೆ ಹೋಗ್ತಾನೆ.
ಸರಿ ಅತ್ತ ಸರಿ.
ಮೂರನೇ ಫ್ಲೋರ್ಗೆ ಹೋಗೋದ್ರೊಳಗನ ಆಲ್ರೆಡಿ ಅವನ ಸ್ನೇಹಿತರೆಲ್ಲರೂ ಕ್ಯಾಂಪಸ್ಸಿಗೆ ಬಂದಿರೋರು ಇಂಟರ್ವ್ಯೂ ಮುಗಿಸ್ಕೊಂಡ್ ಬಂದ್ ಮುಗಿಸ್ಕೊಂಡ್ ಬಂದ್ ಮುಗಿಸ್ಕೊಂಡ್ ಬಂದ್ ಒಂದಿಷ್ಟು ಜನ ಕುಂತಿರ್ತಾರ, ಇನ್ನೂ ಒಂದಿಷ್ಟು ಜನ ಹೋಗೋರು ಇರ್ತಾರ. ಇವನ್ ಪಾಳೆ ಸಮೀಪ ಬಂದಿರ್ತದ ಅಷ್ಟೊತ್ತಿಗೆ. ಇವನು ಬೇರೆದವ್ರೆಲ್ಲರೂ ಹೋಗ್ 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 ಬರ್ತಾರ. ಬಟ್ ಇದನ್ನೆಲ್ಲ ವಾಚ್ ಮಾಡ್ಲಿಕ್ಕೆ ಆಗ್ಲೇನ ಒಬ್ರನ್ನ ಅವರು ಇಂಟರ್ವ್ಯೂ ತಗೊಳ್ಳೋರು ಕೆಳಗ್ಲಿಂದ ಹಿಡಿದು ಅಪ್ ಟು ತ್ರೀ ಆಫ್ಟರ್ ವರ್ಗುನು ಅವ್ರ ಸಿಬ್ಬಂದಿಯವರು ಕೂಡ ಇರ್ತಾರೆ. ವಿದ್ಯಾರ್ಥಿಗಳ ನಡವಳಿಕೆ ನಡತೆ ಯಾವ ತರ ಇರುತ್ತೆ ಅಂತೇಳಿ ವಾಪಸ್ ಇವನ್ ಪಾಳೆ ಬರುತ್ತೆ, ಇವನ್ ಇಂಟರ್ವ್ಯೂ ಬರುತ್ತೆ. ಅಂದ್ರೆ ಅಡ್ವಾನ್ಸ್ ಆಗಿ ಕಾಲೇಜ್ ಕ್ಯಾಂಪಸ್ ಅಲ್ಲೇ ಇವರು ಡಾಕ್ಯುಮೆಂಟ್ ಗಳನ್ನ ತಗೊಂಡೋಗಿರ್ತಾರೆ ಅವರು. ಇವನು ಇಂಟರ್ವ್ಯೂ ಹೋಗೋದ್ರೊಳಗಡೆನೆ ಇವಾಗ ಆಲ್ರೆಡಿ ಅಪಾಯಿಂಟ್ಮೆಂಟ್ ಲೆಟರ್ ಅನ್ನ ರೆಡಿ ಮಾಡ್ಕೊಂಡು ಇವನ್ ಕೈ ಕೊಟ್ಟು ನೀ ಅಪಾಯಿಂಟ್ ಆಗ್ಬಿಟ್ಟೆ ಅಂತ ಹೇಳಿ ಸೆಲೆಕ್ಟ್ ಮಾಡಿ ಇವನಿಗೆ ಆರ್ಡರ್ ಕಾಪಿ ಕೊಟ್ಬಿಡ್ತಾರೆ ಎಲ್ರಿಗೂ ಬಿಟ್ಟು. ಅವಾಗ ಏನಾಗುತ್ತೆ ಗೊತ್ತಾ, ಕಣ್ಣಾಗಿಂದ ದಳ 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 ನೀರ್ ಬರಕ್ ಸ್ಟಾರ್ಟ್ ಆಗತ್ತ. ಯಾಕೆ ಸರ್ ನಾನು ಯಾಕೆ ಅಪಾಯಿಂಟ್, ಏನು ನಾನು ಕೇಳಲ್ಲ, ಇಂಟರ್ವ್ಯೂ ತಗೊಳ್ಳಾರ್ದ ನನ್ನ ಹೆಂಗ್ ಅಪಾಯಿಂಟ್ ಮಾಡ್ತೀರಿ ಅಂತಂದು ಅವ್ನು ಕೇಳಿದಾಗ, ಇಲ್ಲಪ್ಪ, ನೀನು ಮಾಡ್ತಾ ಇದ್ದುದನ್ನ ನೀನು ವಾ ನೀ ಮಾಡ್ಕೊಂಬಂದಂತ ಕೆಲಸಗಳನ್ನ ನಾವು ಇಲ್ಲೇ ಸಿ ಸಿ ಟಿವಿಯಲ್ಲೇ ಕುಂತ್ಕೊಂಡು ನೋಡಿದ್ವಿ. ಇಂಥ ಒಂದು ದೊಡ್ಡ ಕಂಪ್ನಿಯಲ್ಲಿ ನೀನು ಸಮರ್ಥವಾಗಿ ಅಚ್ಚುಕಟ್ಟಾಗಿ ಕಾರ್ಯವನ್ನ ನಿರ್ವಹಿಸ್ತೀಯಾ ಅಂತಕ್ಕಂಥದ್ದು ನಮಗೆ ಗೊತ್ತಾಯಿತು. ಈ ಸಣ್ಣ ಸಣ್ಣ ಕಾರ್ಯಗಳಿಂದ ನೀನು ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಖಾನೆಯನ್ನ ಉಳಿತಾಯ ಮಾಡ್ಕೊಂಡು ನೀನು ನಮ್ಗೆ ಉಳಿಸ್ಕೊಡ್ತೀಯ ಅನ್ನೋ ಭರವಸೆ ಇದೆ. ಅದಕ್ಕೋಸ್ಕರನ ನಾವು ನಿನಗೆ ಅಪಾಯಿಂಟ್ ಮಾಡ್ಕೊಳ್ತಾ ಇದೀವಿ ಅಂತೇಳಿ. ಅಷ್ಟರಲ್ಲೇ ಆಲ್ರೆಡಿ ಅವನ ಸ್ನೇಹಿತರು ಹೋಗಿ ಬಂದಿದ್ರಲ್ಲ, ಅವನ ಆಜು ಬಾಜು ಕಲ್ತಿರೋರೇ ಅವರು, ಒಂದೇ ಕಾಲೇಜಿನ ಕ್ಯಾಂಪಸ್ಸಿನ ವಿದ್ಯಾರ್ಥಿಗಳು ಬಂದಿದ್ರಲ್ಲ, ಎಲ್ಲರೂ ಅಲ್ಲಿಂದ ಇಂಟರ್ವ್ಯೂದಲ್ಲಿ ಪ್ರತಿಯೊಬ್ರು ಫೇಲ್ ಆಗಿ ಬಂದಿದ್ರು. ಇವನು ಸೆಲೆಕ್ಟ್ ಆದಾಗ ಅವಾಗ ಅವನಿಗೆ ನೆನಪಾಗಿದ್ದೇನು ಗೊತ್ತಾ? ಅವನ ತಂದೆ ತಾಯಿ ಕೊಟ್ಟಿದ್ದು ಇದು ಶಿಕ್ಷೆ ಅಲ್ಲ, ಇದು ಒಳ್ಳೆಯ ಸಂಸ್ಕಾರ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು.